ಓ ಸೂಪರ್, ಸುಧಾರಿಸ್ಕೊಂಡ್ಬಿಟ್ಟಿದ್ಯಾ? ಓ ಪರವಾಗಿಲ್ಲ, ಜ್ವರ ಕಡಿಮೆ ಆಗಿದೆ.
ಮಗ್ನೆ, ನಿನ್ ಪ್ರೀತಿ ಅವಳನ್ನ ಇಷ್ಟು ಬೇಗ ಗುಣ ಮಾಡಿದೆ ನೋಡ. ಭೂಮಿ ತಗೋ ನೀರ್ ಕುಡಿ. ಇವಳ್ ಮೈಗೆ ಮನ್ಸಿಗೆ ಕಾವಾಗಿದ್ರು ನಿನಗೆ ಕಾವಲಾಗ್ ನಿಂತಿದ್ದಾನೆ ನಿನ್ ಗಂಡ. ಇಡೀ ಸಮಾಜನೇ ನಿನಗ್ ಬೆರಳ್ ಮಾಡಿ ತೋರ್ಸಿದ್ರು ನಿನ್ನ ಅವನ್ ಬೆನ್ ಹಿಂದೆ ನಿಲ್ಲಿಸ್ಕೊಂಡು ಕಾಪಾಡ್ತಾ ಇದ್ದಾನೆ. ಇಂಥ ಅದೃಷ್ಟ ಎಷ್ಟು ಜನ ಹೆಣ್ಮಕ್ಳಿಗೆ ಸಿಗುತ್ತೆ ಭೂಮಿ? ನಿಜ ಹೇಳ, ನೀನು ನಿಜವಾಗ್ಲೂ ಅದೃಷ್ಟವಂತೆ.
ಇಂಥ ಅದೃಷ್ಟ ಇನ್ ಕೆಲವೇ ತಿಂಗಳು ಅತ್ತೆ. ಇವ್ರ ಕೈ ಹಿಡಿಯೋ ಹುಡುಗಿ ಅದೃಷ್ಟ ಮಾಡಿರ್ತಾಳೆ.
ಭೂಮಿ, ಸ್ವಲ್ಪ ಫ್ರೆಶ್ ಏರಲ್ಲಿ ಓಡಾಡು, ಮೆಡಿಟೇಷನ್ ಮಾಡು, ನಿನ್ಗೇನು ಇಷ್ಟ ಆಗುತ್ತೋ ಆ ಥರದ ಕೆಲಸಗಳು ಮಾಡು. ಆಗ ನಿಂಗೂ ರಿಲ್ಯಾಕ್ಸ್ ಅನಿಸುತ್ತೆ. ಅಂದಹಾಗೆ ನಾಳೆ ಹಬ್ಬ, ತಲೆಗೆ ಸ್ನಾನ ಮಾಡ್ಕೊಂಡು ಒದ್ದೆ ಬಟ್ಟಲೆಲ್ಲ ಪೂಜೆ ಮಾಡ್ತೀನಿ ಅಂದ್ರೆ ಸರಿ ಇರಲ್ಲ, ಹೇಳ್ತೀನಿ.
ಏ ಅಜಿತಾ, ಅದೆಲ್ಲ ಮಾಡ್ಲಿಲ್ಲ ಅಂದ್ರೂ ನಾಳೆ ಹಬ್ಬ ಮಾಡ್ಲೇಬೇಕಲ್ವೇನೋ? ನಮ್ಮನೆ ಬೆಳಗಕ್ ಬಂದಿರೋಳು ಇವಳು. ದೇವ್ರ ಮುಂದೆ ದೀಪ ಹಚ್ಚಿದ್ರೆ ಸಾಕು, ನಿಮ್ ಬದುಕಿಗೆ ಬಣ್ಣ ತುಂಬ್ದೋಳು ಮನೆ ಮುಂದೆ ಬಣ್ಣದ ರಂಗೋಲಿ ಹಾಕಿದ್ರೆ ಸಾಕು, ಆ ಮಿಕ್ಕಿದ್ದೆಲ್ಲ ನಾನೇ ಮಾಡ್ಕೋತೀನಪ್ಪ. ಭೂಮಿ, ಇದ್ ಎರಡ್ ಕೆಲ್ಸ ನೀನ್ ಮಾಡ್ತೀಯಮ್ಮ? ಹ್ಮ್,
ಮಾಡ್ತೀನತ್ತೆ.
ಜಾಣೆ.
ಮಾ, ಮನೆ ಪರಿಸ್ಥಿತಿ ನಿನಗೆ ಚೆನ್ನಾಗಿ ಗೊತ್ತು. ಈಗ ಅವಳೇನೋ ಕೆಲಸ ಮಾಡೋದಕ್ಕೆ ಹೋಗೋದು, ಮತ್ತೆ ಇನ್ಯಾರಿಗೂ ಅದು ಇಷ್ಟ ಆಗದೆ ಇರೋದು ಯಾಕೆ ಬೇಕಮ್ಮ ಇದು? ಈಗ ಭೂಮಿ ತುಂಬಾ ನೊಂದಿದ್ದಾಳೆ.
ಅಜಿತಾ, ಉರಿಯೋ ಸೂರ್ಯ ಕೂಡ ತಣ್ಣಗಾಗ್ಲೇಬೇಕು ಅಲ್ವೋ? ಬಿಸ್ಲಿಗೆ ಎದ್ರಿದ್ರೆ ಬೆಳಕ್ ಸಿಗುತ್ತಾ? ನೋಡೋ, ಇವತ್ತಂತಾರೆ ನಾಳೆ ಅಂತಾರೆ, ಇನ್ನಾರ್ ದಿನದಲ್ಲಿ ಭೂಮಿ ಯಾವ ತಪ್ಪು ಮಾಡಿಲ್ಲ ಅಂತ ನಿರೂಪಿಸ್ತೀಯಲ್ಲ, ಆಗ ಯಾರು ಏನೂ ಮಾತಾಡಲ್ಲ, ಎಲ್ಲ ಸುಮ್ನಾಗ್ತಾರೆ. ನೋಡು ಅಜಿತಾ, ಈಗ ಭೂಮಿ ಅಳಿವು ಉಳಿವೆಲ್ಲ ನಿನ್ ಕೈಲಿದೆ ಕಣೋ.